ಭಕ್ತನ ಮೇಲೆ ಗುರುವಿನ ಆಶೀರ್ವಾದ ಸದಾ ಇದ್ದಾಗಲೇ ಭಕ್ತನ ಜೀವನ ಸಾರ್ಥಕ. ವಿಜಯ್ ಸಿಂಗ್. ಭಕ್ತರು ತಮ್ಮ ಜೀವನದ ಸಾರ್ಥಕತೆಗೆ ಗುರುವಿನ ಆಶೀರ್ವಾದ ಸದಾ ಪಡೆದಿದ್ದರೆ ಮಾತ್ರ ಭಕ್ತನ ಬದುಕು ಸಾರ್ಥಕ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಜಯ್ ಸಿಂಗ್ ಅವರು ತಿಳಿಸಿದರು. ತಾಲೂಕಿನ ತೋಗಲೂರು ಹಾಳಹಳ್ಳಿ ಗ್ರಾಮದ ಮಧ್ಯದಲ್ಲಿ ಶೋಭಿಸುವ ಜಗದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಆರನೇ ಜಾತ್ರಾ ಮಹೋತ್ಸವ ಹಾಗೂ ಐದನೇ ದಿನಗಳ ಸತ್ಸಂಗ ಪ್ರವಚನ ಕಾರ್ಯಕ್ರಮದ ನಾಲ್ಕನೇ ದಿನದಂದು ಭಾಗವಹಿಸಿ ಮಾತನಾಡಿದ ಅವರು, ಪ್ರಣವಾನಂದ ಮಹಾಸ್ವಾಮಿಗಳು ಮಾತೃ ಹೃದಯ ಹೊಂದಿರುವವರು. ನೊಂದ ಬಂದ ಭಕ್ತರಿಗೆ ಆಶೀರ್ವಾದ ಮಾಡಿ ಅವರನ್ನು ದುಃಖಗಳಿಂದ ಹೆದರದಂತೆ ಧೈರ್ಯ ತುಂಬುವ ಕೆಲಸ ಮಾಡುತ್ತಾರೆ ಎಂದು ತಿಳಿಸಿದ ಅವರು, ನಮ್ಮ ತಂದೆ ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರು ವಿಶ್ವಗುರು ಬಸವಣ್ಣನವರ ವಚನಗಳಂತೆ ನಡೆ ನುಡಿ ಒಂದಾಗಿ ಬದುಕಿದರು. ಸದಾ ಶೋಷಿತ ಸಮುದಾಯದವರ ಕಷ್ಟ ಪರಿಹರಿಸಲು ಶ್ರಮಿಸಿದವರು. ಅವರಂತೆ ನಾನೂ ಅದೇ ದಾರಿಯಲ್ಲಿ ಸಾಗುವ ಪ್ರಯತ್ನದಲ್ಲಿ ಇದ್ದೇನೆ. ಅದಕ್ಕೆ ಗುರುಗಳ ಜೊತೆಗೆ ನೆರೆದ ಎಲ್ಲ ಭಕ್ತರ ಆಶೀರ್ವಾದ ನನ್ನ ಮೇಲೆ ಇರಲೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಶರಣು ಸಲಗರ ಅವರು, ಪ್ರಸ್ತುತ ಭಾರತ ವಿಶ್ವದ ಗುರುವಿನ ಸ್ಥಾನವನ್ನ ಹೊಂದುವ ಹೊಸ್ತಿಲಲ್ಲಿ ಇದೆ. ಇದಕ್ಕಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಗಲಿರುಳು ದುಡಿದು ನಮ್ಮ ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ದೇಶಭಕ್ತ ಸಂತ ಸ್ವಾಮಿ ವಿವೇಕಾನಂದರ ಕನಸು ನನಸು ಮಾಡಬೇಕಾದರೆ ನಮ್ಮ ದೇಶದ 140 ಕೋಟಿ ಜನರು ದುಡಿಮೆಯಲ್ಲಿ ತೊಡಗುವ ಮೂಲಕ ಅವರ ಇಚ್ಛೆಯಂತೆ ನಮ್ಮ ದೇಶ ಜಾಗತಿಕ ಗುರುವಾಗಲು ಸಾಧ್ಯವೆಂದು ತಿಳಿಸಿದರು. ಸೋಮವಾರದಂದು ಐದನೇ ದಿನ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡ ಪಾಪು ಗೋಪಾಲಶಾಸ್ತ್ರಿಯವರು ಆಶೀರ್ವಚನ ನೀಡಿ, ಶ್ರೀ ಕೃಷ್ಣನು ಅರ್ಜುನನಿಗೆ ಉಪದೇಶ ನೀಡುತ್ತಾ ಸಂತನೆಂದರೆ ಹೇಗೆ ಇರುತ್ತಾನೆ? ಪ್ರಜಾಹಿತವನ್ನ ಕಾಮನೆಗಳಲ್ಲಿ ಒಳ್ಳೆಯದನ್ನ ಪರಿಗಣಿಸಿ ಕೆಟ್ಟದ್ದನ್ನ ಕಡೆಗಣಿಸಿ ಪ್ರತಿಯೊಂದಕ್ಕೂ ಆತ್ಮದಿಂದ ನೋಡುವವರು. ಎಲ್ಲ ಕಾಮನೆಗಳನ್ನ ಇದ್ದರೂ ಇಂಥದ್ದೊಂದು ಬೇಕು ಎಂಬ ಬಯಕೆ ಅವನಲ್ಲಿ ಇರುವುದಿಲ್ಲ. ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಇರುವ, ಮೇಲು ಕೀಳು ಎಂಬ ಭಾವನೆ ಇಲ್ಲದೆ ಸಮಚಿತ್ತದಿಂದ ನೋಡುವನು ಸಂತ ಎಂದು ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದರ ಕುರಿತು ಪ್ರವಚನ ನೀಡಿದರು. ಮಾತುಶ್ರೀ ಅಮೃತಾನಂದಮಯಿ ಸಚ್ಚಿದಾನಂದಾಶ್ರಮ ಶ್ರೀ ಸಿದ್ಧಾರೂಢ ಮಠ ಬೆಳ್ಳೂರು ಅವರ ಜಗದ್ಗುರು ಶ್ರೀ ಸಿದ್ಧಾರೂಢರ ಜೀವನ ಕುರಿತು ಪ್ರವಚನ ನೀಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿ ಪಾಪು ಶೋ ಬ್ರ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಗುರು ಬಸವೇಶ್ವರ ವಿರಕ್ತಮಠ ಸಾಯಗಾವ ಶಿವಾನಂದ ಸ್ವಾಮೀಜಿ, ಶ್ರೀ ಸಿದ್ಧಾರೂಢ ಮಠ ಸೈದಪುರದ ಪೈ ಪೋ ಶ್ರೀ ಸೋಮೇಶ್ವರಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು. ತಹಶೀಲ್ದಾರ್ ಶಿವಾನಂದ ಮೇತ್ರಿ ಅವರು ಮಾತನಾಡಿದರು. ಪ್ರಭಾವತಿ ರಮೇಶ್ ಕಿಟ್ಟೆ, ಗುಂಡಮ್ಮ ಭಿಕ್ಷಾಪತಿ ಶೇರಿಕಾರ, ಜಗದೇವಿ ಕಾಶಪ್ಪ ಬಿರಾದಾರ, ಕಮಲಾಬಾಯಿ ಲಕ್ಷ್ಮೀನಾರಾವ್ ಹಂದಿಕೇರಿ, ರಾಣಿ ಜಗದೀಶ್ ರೊಂಟಿ, ಮಂಗಳ ಅಶೋಕ್ ಮಾಂಟಾಳಿ, ಚಿತ್ರಮ್ಮ ಕಾಶಪ್ಪ ಮೂಳಿ, ಹಾಳಹಳ್ಳಿ ವಿಜಯಲಕ್ಷ್ಮಿ, ನಾಗನಾಥ ಶೇರೀಕರ, ತೋಗಲೂರ ಜೇರಪ್ಪ, ಮಾಣಿಕ್ಯಪ್ಪ ಬಾಬಗೊಂಡ, ತೊಗಲೂರು ಭಕ್ತರು ದಿನ ಪ್ರಸಾದ ಸೇವೆ ಸಲ್ಲಿಸಿದರು. ಶ್ರೀ ಸಿದ್ಧಾರೂಢ ಉತ್ಸವ ಮೂರ್ತಿ ತುಲಾಭಾರ ಸೇವೆ ಭಾಗ್ಯಶ್ರೀ ದೇವೇಂದ್ರ ಮಡಿವಾಳಪ್ಪ ಬಿರಾದಾರ ಹಾಲಹಳ್ಳಿ ನೆರವೇರಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಬಾಯಿ ವಿಶ್ವನಾಥ ದಬಾಲಿ, ಉಪಾಧ್ಯಕ್ಷ ಶೇಷರಾವ ದಾದರಾವ ರಾಜೋಳಿ, ಚನ್ನಬಸವಣ್ಣ ಕೆ ಬಳತೆ, ಚಂದ್ರಕಾಂತ್ ಸಕ್ಕರಬಾವಿ, ಎಂಜಿ ರಾಜೋಳಿ ಸೇರಿದಂತೆ ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾಶಪ್ಪ ಬಿರಾದಾರ, ರವೀಂದ್ರ ಬಿ ಬಿರಾದಾರ, ಬಂಡಪ್ಪ ಮಂಟಾಳೆ, ಬಲಭೀಮ ಚಾಕೋತೆ, ಮಲ್ಲಿಕಾರ್ಜುನ ರೆಡ್ಡಿ, ನಾಗನಾಥ ಶೇರೀಕರ, ಅಶೋಕ ದಬಾಲೆ, ರೇವಣಪ್ಪ ಪ್ರಭು ಕಾಮಣ್ಣ, ಭಿಕ್ಷಾಪತಿ ಶಂಕರಪ್ಪ ಪಾಟೀಲ, ಕವಿರಾಜ ಬಿರಾದಾರ, ವಿನಾಯಕ ಬಿರಾದಾರ, ವೀರಣ್ಣ ದೇವಗೊಂಡ, ಸಂತೋಷ್ ದಬಾಲೆ, ದೇವೇಂದ್ರ ಬಿರಾದಾರ, ಹಾಲಹಳ್ಳಿ ಅಶೋಕ್ ಹಂದಿಕೇರಿ, ಶಂಕರ ಶೇರೀಕರ ಸೇರಿದಂತೆ ಸುತ್ತಲಿನ ಗ್ರಾಮಗಳ ಭಕ್ತರು ಪಾಲ್ಗೊಂಡಿದ್ದರು. ಸುಪ್ರಭಾತ ನ್ಯೂಸ್.
ಒಂದು ಬಸವಣ್ಣನವರ ವಚನ ನಂಗೆ ಜ್ಞಾಪಕವಾಗುತ್ತೆ. ಲೋಕದ ಡೊಂಕವನ್ನು ನೀವು ಯಾಕೆ ತಿದ್ದುವರಿ, ತಮ್ಮ ತಮ್ಮ ಮನವನ್ನು ಸಂತಸಕೊಳ್ಳಿ, ತಮ್ಮ ತಮ್ಮ ತನವನ್ನು ಸಂತಸಕೊಳ್ಳಿ, ಬೇರೆಯವರಿಗೆ ದುಃಖಕ್ಕೆ ಅಳುವವರಿಗೆ ಮೆಚ್ಚುವ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಾವೆಲ್ಲರೂ ಅದು ರಾಜಕಾರಣಿಗಳು ಬೇರೆಯವರಿಗೆ ಏನ್ ಕಷ್ಟ ಬರುತ್ತೆ ಅದರಲ್ಲಿ ನಾವು ಭಾಗಿಯಾಗಿ ಅವ್ರ ಕಷ್ಟವನ್ನು ಏನು ಕಮ್ಮಿ ಮಾಡೋದು ಒಂದು ಕೆಲಸ ಮಾಡಬೇಕು ಅಂತ ನಾವು ಒಂದು ಪ್ರಯಾಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಗುರುಗಳ ಆಶೀರ್ವಾದ, ಅವರ ಮಾರ್ಗದರ್ಶನ ನಮ್ಗೆ ಯಾವಾಗ್ಲೂ ಸದಾಕಾಲ 24 ಗಂಟೆ ಯಾವಾಗ್ಲೂ ನಮ್ಗೆ ಬೇಕು ಅಂತ ತಾಯಿಗೆ ಮತ್ತೆ ನಮ್ಮೆಲ್ಲ ಗುರುಗಳಿಗೆ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೇನೆ ಮೊದಲು. ಯಾಕಂದ್ರೆ ಅವರಿಗೆ ಏನು ಎಕ್ಸ್ಪೀರಿಯನ್ಸ್ ಇದೆ, ಏನಂತಾರೆ ಅವ್ರಿಗೇನು ಅನುಭವ ಇದೆ, ಅದು ಅದ್ಭುತವಾಗಿರ್ತದೆ. ಅವರಿಗೆ ಬಹಳಷ್ಟು ಕಷ್ಟಗಳು ನೋಡಿರ್ತಾರೆ, ಅವ್ರ ಹತ್ರ ಬಹಳಷ್ಟು ಜನ ಬರ್ತಾರೆ, ಬಹಳಷ್ಟು ನಮ್ಮ ಹತ್ರ ಏನ್ ಸಮಸ್ಯೆಗಳು ಬರ ಅದಕ್ಕಿಂತ ಜಾಸ್ತಿ ಸಮಸ್ಯೆಗಳ ಮತ್ತೆ ನಮ್ಮ ಹತ್ರ ಪರಿಹಾರ ಇರಲ್ಲ, ಆದ್ರೆ ಅವ್ರ ಹತ್ರ ಪರಿಹಾರ ಇರುತ್ತೆ. ಅದಕ್ಕಾಗಿ ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನಮ್ಕಿನ್ನ ಜಾಸ್ತಿ ನಿಮ್ಮ ಮೇಲೆ ಇರಬೇಕು, ಈ ಊರಿನ ಮೇಲೆ ಇರಬೇಕು ಅಂತ ನಾನು ಕೈ ಜೋಡಿಸಿ ತಮಗೆ ಇನ್ನೊಂದ್ಸಲ ವಿನಂತಿಸಿಕೊಳ್ತೇನೆ ಅಂತ ನಾನು ನಿಮ್ಗೆ ಕೇಳ್ಕೊಳ್ತೇನೆ. ಅದಕ್ಕಾಗಿ ನಾವೆಲ್ಲರೂ ರಾಜಕಾರಣಿಗಳು ಬಹಳಷ್ಟು ಏನಂತಾರೆ, ಹಿಂದಿಯಲ್ಲಿ ಒಂದು ಗಾದೆ ಒಂದು ಹೇಳ್ತಾರೆ, अभिनेता और नेता में ज्यादा डिफरेंस नहीं है, ज्यादा व्यत्यास नहीं है नेता और अभिनेता में, क्योंकि जो अभी हमारे शासक साहब भी बोले कि सैफ अली खान हीरो बनकर पूरे 50-50 लोगों को मारते, लेकिन एक आदमी को ये असली जिंदगी में एक आदमी के साथ लड़ने नहीं हुआ उनको। वैसे ही हमारे को भी, हम भी, हमारे पास भी बहुत सारे लोग आते हैं, बहुत सारे लोग करते। ನಾವು ಏನ್ ಇಲ್ಲಿ ಮಾತಾಡ್ತೀವಿ, ನಾವು ಸ್ಟೇಜ್ ಮೇಲೆ ನಾನು ಬಹಳಷ್ಟು ಕಡೆ ಹೇಳಿದೀನಿ, ನಾವು ಭಾಷಣದಲ್ಲಿ ಏನ್ ಮಾಡ್ತೀವಿ, ಎಷ್ಟು ಸ್ಟೇಜ್ ಮೇಲೆ ಬಂದ ತಕ್ಷಣ ಎಷ್ಟು ಮಾತಾಡ್ತೀವಿ, ಅದೇ ರೀತಿ ಇಲ್ಲಿಂದ ಕೆಳಗೆ ಇಳಿದಾದ ಮೇಲೂ ಅದೇ ಕೆಲಸ ಮಾಡಿದ್ರೆ ಜನ ಮೆಚ್ಚುತ್ತಾರಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ದುರ್ದೈವ ಇದೆ, ಇಲ್ಲೇ ಅಲ್ಲ, ಎಲ್ಲಾ ಕಡೆನೂ ಅಷ್ಟೇ. ಬಹಳಷ್ಟು ನಾವು ಬಹಳಷ್ಟು ಮಾತಾಡ್ಕೊಂಡು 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 ಇರ್ತೀವಿ, ಆದ್ರೆ ಇಳಿದ ತಕ್ಷಣ ಅದ್ರ ಬಗ್ಗೆ ನಾವು ಮರಿತೀವಿ. ನುಡಿದಂತೆ ನಡಿಬೇಕು ಅಂತ ಬಸವಣ್ಣ ಹೇಳಿದ್ದಾರೆ. ಅದೇ ಪ್ರಯಾಸ ನಮ್ ತಂದೆಯವರು, ನಮ್ ತಾಯಿಯವರು ಅದೇ ನಮ್ಗೆ ಕಲ್ಸಿದ್ದಾರೆ. ಅದೇ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ ಸೇವೆಯಲ್ಲಿ ಯಾವಾಗಲೂ ಸದಾಕಾಲ 24 ಗಂಟೆ ನಿಮ್ ಸೇವೆಯಲ್ಲಿ ಇರ್ತೀವಿ ಅಂತ ಹೇಳುತ್ತಾ, ಮತ್ತೆ ನೀವು ಯಾವಾಗ್ಲೂ ನಮ್ಗೆ ಪ್ರೀತಿ ತೋರಿಸ್ತೀರಿ, ಸನ್ಮಾನ ಮಾಡ್ತೀರಿ, ಅದಕ್ಕೆ ನಾನು ಯಾವಾಗಲೂ ಸದಾಕಾಲ ನಿಮ್ಮ ಆಭಾರಿ ಇರ್ತೀನಿ ಅಂತ ಹೇಳುತ್ತಾ, ನಿಮ್ಗೆಲ್ಲರಿಗೂ ಇನ್ನೊಂದ್ಸಲ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.